ಅರಬ್ಬಿ ಸಮುದ್ರ, ಶರಾವತಿ ಮತ್ತು ಬಡಗಣಿ ನದಿಗಳಿಂದ ಸುತ್ತುವರಿದ ಹೊನ್ನಾವರಕ್ಕೆ ಸಹ್ಯಾದ್ರಿ ಹಸಿರು ಬೆಟ್ಟ ಅಲಂಕಾರವನ್ನ ಮಾಡಿತ್ತು. ನಗರದ ತುಂಬ ಆಕ್ಸಿಜನ್ ಸೂಸುತ್ತಾ ನೆರಳು ನೀಡುವ ದೇವದಾರು ವೃಕ್ಷಗಳು, ಜೇನು ನೀಡುವ ಅಂಟವಾಳ ವೃಕ್ಷಗಳು ತುಂಬಿದ್ದವು. ಆದ್ರೀಗ ಸುಂದರವಾದ honnavara ಅವ್ಯವಸ್ಥೆಯ ಆಗರವಾಗಿದೆ. ಅರಬ್ಬಿ ಸಮುದ್ರ, ಶರಾವತಿ ಮತ್ತು ಬಡಗಣಿ ನದಿಗಳಿಂದ ಸುತ್ತುವರಿದ ಹೊನ್ನಾವರಕ್ಕೆ ಸಹ್ಯಾದ್ರಿ ಹಸಿರು ಬೆಟ್ಟದ ಅಲಂಕಾರ ಮಾಡಿತ್ತು. ನಗರದ ತುಂಬ ಆಕ್ಸಿಜನ್ ಸೂಸುತ್ತಾ ನೆರಳು ನೀಡುವ ದೇವದಾರು ವೃಕ್ಷಗಳು, ಜೇನು ನೀಡುವ ಅಂಟವಾಳ ವೃಕ್ಷಗಳು ತುಂಬಿದ್ದವು. ನವೆಂಬರ್ ತಿಂಗಳಲ್ಲಿ ಸಾವಿರಾರು ಕಿಲೋಮೀಟರ್ ಅಂಟವಾಳ ಜೇನುತುಪ್ಪ ಸಂಗ್ರಹವಾಗ್ತಿತ್ತು. ನಗರದ ಸುತ್ತ ಜಾಜಿ ಮತ್ತು ಸುರಗಿ ಹೂವಿನ ತೋಟಗಳು ತಂಪಾದ ಗಾಳಿಯೊಂದಿಗೆ ನಗರವನ್ನ ಪರಿಮಳವನ್ನಾಗಿ ಮಾಡುತ್ತಿದ್ವು. ನಾಲ್ಕೈದು ಚಿಕ್ಕ ಉದ್ಯಾನಗಳಿದ್ವು. ನಗರದ ಬಾಂದೆಹಳ್ಳದಲ್ಲೂ ನಗರದ ಮಧ್ಯೆ ಶೆಟ್ಟಿಕೆರೆಯಲ್ಲೂ ಸ್ವಚ್ಛತೆ ನೀರಿತ್ತು. ಈಗ ಎಲ್ಲವೂ ಬದಲಾಗಿದೆ. ಪೇಟೆಯ ಮಧ್ಯೆ ಇರುವ ಮಸ್ತಿಕಟ್ಟೆಯ ಬಳಿ ಉದ್ಯಾನದಲ್ಲಿ ಮರ ಮುರಿದು ಬಿದ್ದಿದೆ. ಸ್ಟೀಲಿನ ರೇಲಿಂಗ್ ಪುಡಿಯಾಗಿದೆ. ಬಾಂದೆಹಳ್ಳ ಕಸದ ರಾಶಿಯಿಂದ ಗಬ್ಬೆದ್ದು ನಾರುತ್ತಿದೆ. ಶೆಟ್ಟಿಕೆರೆಯ ಸುತ್ತಮುತ್ತ ಅತಿಕ್ರಮಣದ ಅಂಗಡಿ, ಶೌಚಾಲಯಗಳು, ಹೋಟೆಲ್ ತ್ಯಾಜ್ಯಗಳು ಶೆಟ್ಟಿಕೆರೆಯನ್ನ ತ್ಯಾಜ್ಯದ ಹೊಂಡ ಮಾಡಿದೆ. ಬಂದರು, ಪ್ರಭಾತ ನಗರಗಳಲ್ಲಿ ಸಾರ್ವಜನಿಕರು ಕಟ್ಟಿಸಿರುವ ಉದ್ಯಾನವನಗಳು ನಿರ್ವಹಣೆ ಇಲ್ಲದೆ ಹಾಳು ಸುರಿಯುತ್ತಿದೆ. ದೇವದಾರು, ಅಂಟವಾಳು ಮರಗಳು ಬಹುಪಾಲು ಮಾಯವಾಗಿದೆ. ರಸ್ತೆಗಳ ತುಂಬ ಹೊಂಡ ಬಿದ್ದಿದೆ. ಒಳಚರಂಡಿ ಕಾಮಗಾರಿ ಡಾಂಬಾರು ರಸ್ತೆ ಬಗೆಯುತ್ತಾ ಅರ್ಧಕ್ಕೆ ನಿಂತುಬಿಟ್ಟಿದೆ. ಬಿಡಾಡಿ ನಾಯಿಗಳು, ಸೊಳ್ಳೆಗಳು ನಾಗರಿಕರನ್ನ ನಿದ್ರಿಸಲು ಬಿಡುತ್ತಿಲ್ಲ. ಗೂಡಂಗಡಿಗಳು ಅತಿಕ್ರಮಣದಿಂದ ಹೆದ್ದಾರಿ ಓಡಾಟ ಅಪಾಯಕಾರಿಯಾಗಿದೆ. ಕಿರಿದಾದ ರಸ್ತೆಗಳ ಬದಿಯ ಗಟರುಗಳು ಅತಿಕ್ರಮಣವಾಗಿ ಅಂಗಡಿ ವಸ್ತುಗಳ ಪ್ರದರ್ಶನಾಲಯವಾಗಿದೆ. ನಗರದಲ್ಲಿ ಪಾರ್ಕಿಂಗ್ ಸ್ಥಳ ಇಲ್ಲದೆ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದೆ.
ಡಾಕ್ಟರ್ ವಿಕೆಬಿ ಬಳಕೂರ್ ಕಾಲದಲ್ಲಿ ರಾಜ್ಯದಲ್ಲಿ ಮಾದರಿ ನಗರಸಭೆಯಾಗಿದ್ದ honnavara ಪಟ್ಟಣ ಪಂಚಾಯತ್ವಾದ ಮೇಲೆ ಪಕ್ಷ ರಾಜಕೀಯದಲ್ಲಿ ಮಬ್ಬಾಗಿದೆ. ಬಿಜೆಪಿ ಒಡಕು ಮುಚ್ಚಿಕೊಳ್ಳಲು ಪಾಳಿಯ ಮೇಲೆ ಅಧ್ಯಕ್ಷರನ್ನ ನೇಮಿಸುತ್ತಿದೆ. ಭ್ರಷ್ಟಾಚಾರದ ಆರೋಪದಿಂದ ಪಟ್ಟಣ ಪಂಚಾಯತ್ ಸದಸ್ಯರು, ಮುಖ್ಯಾಧಿಕಾರಿ ಜೈಲು ಸೇರಿದ್ದಾಯಿತು. ಹೊಸಬರು ಒಳ್ಳೆಯ ಕೆಲಸ ಮಾಡುತ್ತಿರುವಾಗಲೇ ರಾಜೀನಾಮೆ ಪಡೆದ ಬಿಜೆಪಿಗೆ ನಗರದ ಹಿತಕ್ಕಿಂತ ರಾಜಕಾರಣ ಮುಖ್ಯವಾಗಿದೆ. ತಾಲೂಕಾ ಕೇಂದ್ರದಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚಿದರೂ ಸುಸಂಸ್ಕೃತರು, ನಮ್ಮೂರು ಎಂಬ ಅಭಿಮಾನಿಗಳು ಕಡಿಮೆ ಎನ್ನಿಸುತ್ತಿದೆ. ಸಾರ್ವಜನಿಕ ಸ್ಥಳಗಳೆಲ್ಲ ಅನಾಥವಾಗಿದೆ. ಜನರ ಅನಿಸಿಕೆ ಅರಣ್ಯ ರೋಧನವಾಗಿದೆ. ಒಟ್ನಲ್ಲಿ ಸುಂದರವಾದ ನಗರವನ್ನ ಮತ್ತಷ್ಟು ಸುಂದರವಾಗಿಡುವಲ್ಲಿ ಜವಾಬ್ದಾರಿ ವಹಿಸಬೇಕಾದ ಅಧಿಕಾರಿಗಳಿಗೆ ಇದು ಕಾಣುತ್ತಿಲ್ಲ. ಮಾಡುವ ಕೆಲಸ ಬಿಟ್ಟು ಬೇಡವಾದನ್ನ ಮಾಡುವುದಾದರೆ ಇದನ್ನ ಸರಿಪಡಿಸುವವರು ಯಾರು? Nudisiri news desk, Honnavar.